Hello my dear family, ಹೇಗಿದ್ದೀರಾ ಎಲ್ಲರೂ? ಕೆಲಸ ಮುಗಿಸ್ಕೊಂಡು ಮನೆಗೆ ಬರೋಕ್ಕೆ ಮುಂಚೆ ಬಸ್ ಸ್ಟಾಪಲ್ಲೇ ಇಳಿದ್ಬಿಟ್ಟು ನಮ್ಮ ಬಸ್ ಸ್ಟಾಪಿಂದ ವಾಕಬಲ್ ಡಿಸ್ಟೆನ್ಸಲ್ಲೇ ನಮ್ಮೂರಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠ ಇದೆ. ಗುರುವಾರ ಅಲ್ವಾ ಇವತ್ತು, ಸೊ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಮಠಕ್ಕೆ ಹೋಗಿದ್ದೆ. ನಾನು ಗುರುರಾಯರನ್ನ ತುಂಬ ನಂಬ್ತೀನಿ, ಮನ್ಸಾರೆ ರಾಯರನ್ನ ನಂಬ್ತೀನಿ. ಪ್ರತಿ ವಾರ ರಾಯರ ಮಠಕ್ಕೆ ತಪ್ಪದೇ ಹೋಗ್ತೀನಿ. ಮನೆಯಲ್ಲೂ ಅಷ್ಟೇನೆ ರಾಯರ ಪೂಜೆ ಮಾಡಿ ಮನೆಗೆ ಬಂದು ಅಷ್ಟೋತ್ತರ ಹೇಳ್ಕೊತೀನಿ. ರಾಯರನ್ನ ನಂಬಿರೋರ್ಗೆ ಯಾರಿಗೂ ರಾಯರು ಕೈ ಬಿಟ್ಟಿಲ್ಲ. ಸೊ ಇದು ನಮ್ಮೂರ ಗುರುರಾಯರ ಮಠ. ಸೊ ಇಲ್ಲಿ ಪ್ರಾಕಾರದಲ್ಲಿ ಪ್ರದಕ್ಷಿಣೆ ಹಾಕ್ತಾ ಹಾಗೆ ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ. ನನಗೆ ಇನ್ನಷ್ಟು ಕ್ಲಿಪ್ಪಿಂಗ್ಸ್ ತಗೋಬೇಕು, ರಾಯರ ಬಗ್ಗೆ ಇನ್ನೊಂದಷ್ಟು ಹೇಳಬೇಕು ಆ ಕ್ಲಿಪ್ಪಿಂಗ್ಸ್ ಜೊತೆಗೆ ಅಂತ ಅನ್ನಿಸ್ತಾ ಇತ್ತು. ಬಟ್ ಭಕ್ತಿಯಿಂದ ರಾಯರ ಮೇಲೆ ಭಕ್ತಿ ಇಟ್ಕೊಂಡು ನಾನು ನಮಸ್ಕಾರ ಹಾಕುವಾಗ ಅದೇನೋ ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು ನನಗೆ. ಆ್ಯಂಡ್ ಅಲ್ಲಿರೋರೆಲ್ಲರೂ ಏನಾದರೂ ಅನ್ಕೋತಾರ, ಏನಕ್ಕೆ ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಕೇಳ್ತಾರಾ ಅನ್ನೋ ಒಂದು ಫೀಲ್ ಬಂತು. ಅದಕ್ಕೆ ಜಾಸ್ತಿ ವೀಡಿಯೋ ಮಾಡಲಿಲ್ಲ. ನಮ್ಮೂರಲ್ಲಿ ರಾಯರ ಮಠ ತುಂಬಾ ಚೆನ್ನಾಗಿದೆ. ಯಾಕಂದರೆ ಗುರುವಾರದ ಹೊತ್ತು ಬೆಳಗ್ಗೆ 6 ಗಂಟೆಯಿಂದ ಮಠ ಓಪನ್ ಆದರೆ ರಾತ್ರಿ 9 ಗಂಟೆ 10 ಗಂಟೆ ತನಕನೂ ಜನ ಬರ್ತಾನೇ ಇರ್ತಾರೆ. ಆ್ಯಂಡ್ ನಾನು ಹೋಗಿದ್ದು ಸುಮಾರು 6:30 ಟೈಮ್ ಆಗಿದ್ರಿಂದ ಅಷ್ಟು ಜನ ಇರಲಿಲ್ಲ. ಇಲ್ಲಿ 10 ರೂಪಾಯಿ ಕೊಟ್ಟರೆ ನೋಡಿ ಈ ರೀತಿ ಜೋಡಿ ದೀಪಗಳನ್ನ ಹಚ್ಬೋದು. ಅಲ್ಲೇನೇನೆ ದೀಪಕ್ಕೆ ಬತ್ತಿ ಎಲ್ಲ ಹಾಕಿ ಹಣತೆ ಇಟ್ಟಿರ್ತಾರೆ. ನಾವು ಒಂದು ತಟ್ಟೆಯಲ್ಲಿ ಆ ದೀಪನ ತಗೊಂಡು ರಾಯರಿಗೆ ನಾವೇ ಭಕ್ತಿಯಿಂದ ಆರತಿ ಮಾಡಿ ಪೂರ್ತಿ 3 ಪ್ರದಕ್ಷಿಣೆ ಹಾಕ್ಕೊಂಡು ಬಂದು ಆಮೇಲೆ ಅಲ್ಲೇ ಇರೋ ಅಂಥ ಒಂದು ಜಾಗದಲ್ಲಿ ಅದೆಲ್ಲಿ ಅಂತಲೂ ತೋರಿಸ್ತೀನಿ, ಸತ್ಯನಾರಾಯಣ ಸ್ವಾಮಿ ಫೋಟೋ ಮುಂದೆಗಡೆ ಆ ಒಂದು ಆರತಿ ನಾವೇನು ಮಾಡಿರ್ತೀವಲ್ಲ ಅದನ್ನು ಇಡಬಹುದು. ನೋಡಿ ಅಲ್ಲಿ ಎಲ್ಲ ಜನಗಳು ಈಗ ಅವ್ರು ಆರತಿ ಮಾಡಿರೋ ಅಂಥ ದೀಪಗಳನ್ನ ತಗೊಂಡೋಗಿ ಇಡ್ತಾ ಇದ್ದಾರೆ. ಇಲ್ಲಿ ಪ್ರತಿ ವಾರ ನಾನು ಕೂಡ ಆರತಿ ಎಲ್ಲ ಮಾಡ್ತೀನಿ. ಇವತ್ತು ಪ್ರಕಾಶ್ಗೆ ಸೆಕೆಂಡ್ ಶಿಫ್ಟ್ ಅಲ್ವಾ, ರಾತ್ರಿ ಪ್ರಕಾಶ್ ಬರೋದು 10, 10:30 ಆಗಿಬಿಡತ್ತೆ. ಸೊ ಅವರು ಬೆಳಗ್ಗೆನೇ ಮಠಕ್ಕೆ ಹೋಗಿ ಬಂದು ಆಮೇಲೆ ಡ್ಯೂಟಿಗೆ ಹೋದರು. ಮಧ್ಯಾಹ್ನ 1:30 1:30ಗೇನೋ ಡ್ಯೂಟಿ ಇರುತ್ತೆ ಪ್ರಕಾಶ್ಗೆ. ಮಧ್ಯಾಹ್ನ 1:30ಗೆ ಡ್ಯೂಟಿ ಇರುತ್ತೆ ಪ್ರಕಾಶ್ಗೆ. ಸೊ ನಾನು ಒಬ್ಬಳೇ ಬಸ್ಸಿಂದ ಇಳಿದು ಬರಬೇಕಾದ್ರೆ ಹಾಗೆ ಇವತ್ತು ಮಠಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಮನೆಗೆ ಬಂದೆ.
ಏನೋ ಒಂಥರ ಮನ್ಸಿಗೆ ತುಂಬ ನೆಮ್ಮದಿ ಅಂತ ಅನಿಸುತ್ತೆ. ಮಠಕ್ಕೆ ಹೋಗಿ ಹಾಗೇನೇ ನಾಳೆ ಬೇರೆ ಶುಕ್ರವಾರ ಆಗಿತ್ತಲ್ವ, ಸೊ ನಾಳೆ ಪೂಜೆಗೆ ಅಂತ ಹೇಳಿ ಸ್ವಲ್ಪ ಹೂವು, ವೀಳ್ಯದೆಲೆ, ಅಡಿಕೆ ಎಲ್ಲನೂ ತೊಗೋಬೇಕಿತ್ತು. ಸೊ ಮಠದಲ್ಲಿ ಜಾಸ್ತಿ ಹೊತ್ತು ನಾನು ಟೈಮ್ ಸ್ಪೆಂಡ್ ಮಾಡಲಿಲ್ಲ. ಟೈಮ್ ಆಗಲೇ 7 o'clock ಆಗ್ತಾಯಿತ್ತು. ಸೊ ಸಮೃದ್ಧಿ ಒಬ್ಬಳೇ ಇರ್ತಾಳಲ್ಲ, ಇನ್ನು ಮನೆಗೆ ಹೋಗಿ ಅವಳಿಗೇನಾದರೂ ಸ್ವಲ್ಪ ಅಡುಗೆ ಮಾಡಿಕೊಡ್ಬೇಕು, ಹಶುವು ಅಂತಾಳೆ. ಸೊ ಆ ಟೆನ್ಷನಲ್ಲಿ ಸ್ವಲ್ಪ ಬೇಗನೆ ಹೊರಟೆ. ಇದು ನೋಡಿ ನಮ್ಮ ಕುಣಿಗಲ್ ಸರ್ಕಲ್ ಇದು. ಇದೇ ಸರ್ಕಲಲ್ಲೇ ಹೂವು ಹಣ್ಣು ಎಲ್ಲ ತೊಗೊಂಡು ಮನೆಗೆ ಹೋಗೋಣ ಅಂತ ಹೇಳಿ ಹಾಗೆ ಬಂದೆ. ಇಲ್ಲಿ ಸಖತ್ತು ಟ್ರಾಫಿಕ್ಕು, ವೆಹಿಕಲ್ಸ್ ಜಾಸ್ತಿ ಇರುತ್ತೆ ನೋಡಿ. ಈ ಕಡೆನೂ ಹೂವು ಹಣ್ಣು ಎಲ್ಲ ಮಾರ್ತಾರೆ. ನಾಳೆ ಶುಕ್ರವಾರ ಅಲ್ವಾ, ಶುಕ್ರವಾರದ ಪೂಜೆಗೆ ಕಳಶ ಎಲ್ಲ ತೆಗೆದು ಮತ್ತೆ ವೀಳ್ಯದೆಲೆ ಎಲ್ಲ ಇಟ್ಟು ಹೊಸ ಕಳಶ ಇಡ್ತೀನಿ ನಾನು ಪ್ರತಿ ಶುಕ್ರವಾರ. ಸೊ ಹೂವು ಮತ್ತು ವೀಳ್ಯದೆಲೆ, ಅಡಿಕೆ, ಹಣ್ಣು ಎಲ್ಲನೂ ತೊಗೊಂಡು ಅಲ್ಲಿಂದ ಮನೆಗೆ ಬಂದೆ. ಮತ್ತು ಇವತ್ತು ಆನ್ಲೈನಲ್ಲಿ ಆರ್ಡರ್ ಮಾಡಿರೋಂಥ ಒಂದು 3 ಪ್ರಾಡಕ್ಟ್ಸ್ ಬಂದಿತ್ತು. ಸೊ ಅದನ್ನು ತೋರ್ಸೋಣ ಅಂತ ಮನೆಗೆ ಬಂದ ತಕ್ಷಣ ನೋಡಿ ವಿಡಿಯೋ ಮಾಡ್ತಾ ಇದ್ದೀನಿ. ಸಮೃದ್ಧಿ TV ನೋಡ್ತಾ ಕೂತಿದ್ದಾಳೆ. ಕಂದ,
ಹಾ.
ನಾನಿಂಗೇನೋ ತಂದಿದ್ದೀನಿ.
ಏನು?
ಏನು ಅವತ್ತಿಂದ ಕೇಳ್ತಾ ಇದೆಯಲ್ಲ, ಅಮ್ಮ ನನ್ನ ಬರ್ಡೇ ಗಿಫ್ಟ್ ಕೊಡಿಸು, ಅದು ಗಿಫ್ಟ್ ಕೊಡಿಸು, ನಂಗೆ ಅದೇ ಬೇಕು ಅಂತ.
ಏನು?
ನಿನ್ನ ಬರ್ಡೇಗೆ ಬೇಕು ಅಂತ ಏನು ಕೇಳಿದ್ದೆ? ಶೂಸಾ?
T shirt.
S, Naruto T shirt ಆನ್ಲೈನಲ್ಲಿ ಆರ್ಡರ್ ಮಾಡಿದ್ನಲ್ಲ, ಬಂದಿದೆ, ನೋಡ್ತೀಯಾ?
ಹಾ. ಹಾ. ಹಾ.
ಒಂದು ನಿಮಿಷ ತಡಿ, ಬ್ಯಾಗಲ್ಲಿ ಇಟ್ಟಿದ್ದೀನಿ.
ಹಾ.
Chinnamma, this is for you. ತೋರ್ಸು.
ಒಂದ್ ನಿಮಿಷ ಓಪನ್ ಮಾಡಿ ತೋರಿಸ್ತೀನಿ. ವಾವ್!
ಏನ್ ನರುಟೋನೇ ಇದು? ಈ ಟೀ ಶರ್ಟ್ ನಿನ್ಗೆ ಇಷ್ಟೊಂದು ಇಷ್ಟನಾ?
ಹಾ, ಚೆನ್ನಾಗಿದೆ ಅಲ್ಲ?
ಅಲ್ಲ ಕಂದ, 4-5 ಬಟ್ಟೆ ತಗೊಂಡಲ್ಲ ಬರ್ತಡೆ ಅಂತ, ಆವಾಗಲೂ ಇಷ್ಟು ಖುಷಿ ಪಡ್ಲಿಲ್ವಲ್ಲೇ?
ಹ್ಮ್.
ಹಾಂ, 4,000 ರೂಪಾಯಿನ ಬಟ್ಟೆ ಕೊಡ್ಸಿದ್ರು ಇಷ್ಟು ಖುಷಿ ಪಡಲಿಲ್ಲ ನನ್ನ ಮಗಳಿದ್ದು. ಯಾವುದೋ 250 ರೂಪಾಯಿ 300 ರೂಪಾಯಿ ಟೀ ಶರ್ಟ್ಗೆ ಇಷ್ಟೊಂದು ಖುಷಿ ಬೀಳ್ತಾ ಇದೆಯಲ್ಲೇ. ಯಾರಿದ್ ನರುಟೋ?
ನರುಟೋ.
ಏನಿದು ಕಾರ್ಟೂನಾ?
ಆನಿಮಿ.
ನೀನ್ ನೋಡ್ತೀಯ ಇದನ್ನ?
ಎಸ್, ವಿಡಿಯೋ ನೋಡ್ತಿರೋ ಒಂದು ಸೊಲ್ಯೂಷನ್, ಯಾವ ಆನಿಮಿನೂ ನೋಡಬೇಡಿ, ಈ ಆನಿಮಿ ನೋಡಿ. ಸೂಪರ್.
ಯಾವ ಚಾನಲಲ್ಲಿ ಬರುತ್ತಿದ್ದು?
ಇದಾ ಇಲ್ಲ, ಸೋನಿ ಯಾನಲ್ಲಿ ಬರುತ್ತೆ. ಈ ಚಾನಲ್ ಇವಾಗ ಶಿನ್ಚಾನ್ ಅಂತ ಬರ್ತಾ ಇದೆ, ಇದು ಚೆನ್ನಾಗಿರುತ್ತೆ. ಸೋನಿಯಾ ಇದರಲ್ಲಿ 10 ಗಂಟೆಯಿಂದ 11 ಗಂಟೆ ರಾತ್ರಿ ನರುಟೋ ಬರುತ್ತೆ. ಇವಾಗ ಒಂದು
ಎಲ್ಲರೂ ಓದೋದ್ ಬಿಟ್ಬಿಡಿ, ರಾತ್ರಿ 10 ಗಂಟೆಯಿಂದ 11 ಗಂಟೆ ತನಕ ನರುಟೋ ನೋಡಿ.
ಅಲ್ಲಿ ತನಕ ಓದಿ ಅದಾದ್ಮೇಲೆ ಟಿವಿ.
10 ಗಂಟೆ ತನಕ ನೀನು ಓದ್ಬೇಕು. ಮತ್ತೆ ಈಗ ಯಾಕೆ ಟಿವಿ ಹಾಕೊಂಡಿದ್ಯಾ ಅಮ್ಮ ಬರೋ ತನಕ?
ಇಷ್ಟೊತ್ತ ಸೋಷಿಯಲ್ ಬುಕ್ ಓದ್ತಿದ್ದೆ, ಇವಾಗ ನಿಂತಾದ್ಮೇಲೆ ಕರೆಂಟ್ ಹೋಗಿತ್ತಲ್ಲ, ಇವಾಗ ಟಿವಿ ಬಂದು ಅದಕ್ಕೆ ನೋಡ್ತಿದ್ದೆ.
ಒಬ್ಳೆ ಇದ್ದಕ್ಕಂದ ಕರೆಂಟ್ ಹೋದಾಗ ಭಯ ಆಯ್ತಾ? ಸಾರಿ ಮಗ್ನೆ.
ಓಕೆ.
ಸಮ್ಮು, ಚಾಕ್ಲೇಟ್ಸ್ ಎಲ್ಲ ಕೊಟ್ಟಿಯಾ ಇವತ್ತು ಬರ್ಡೇದು?
ಹ್ಮ್
ಕ್ಲಾಸಲ್ಲಿ ಎಲ್ಲರಿಗೂ ಕೊಟ್ಟಿಯಾ?
ಹ್ಮ್
ಚಾಕ್ಲೇಟ್ ಸಾಕಾಯ್ತಾ?
ಹ್ಮ್ ಅಮ್ಮ ಟೀಚರ್ಸ್ಗೆ ಮಂಚ್ ಕೊಟ್ಟೆ, ಆಮೇಲೆ ಮಕ್ಳಿಗೆಲ್ಲ ಆಫಲ್ ಇಮೇಜ್ ಜಸ್ಟ್ ಜಲ್ಲಿ ಕೊಟ್ಟೆ.
ಹ್ಞೂ. ಆಲ್ಫನ್ ಲೀಪೆ ಜಸ್ಟ್ ಜಲ್ಲಿ ಕೊಟ್ಟಿಯಾ?
ಹಾ
ಅಂತೂ ಇವತ್ತು ಎರಡನೇ ಸಲ ಬರ್ತ್ಡೇ ಮಾಡ್ಕೊಂಡ್ಯಾ?
ಹಾ
ಸ್ಕೂಲಲ್ಲಿ ಇವತ್ತು, ಮನೇಲಿ ಮೊನ್ನೆ.
ಹ್ಮ್
ಯಾಕೆ ಬರ್ಡೇ ದಿನ ರಜಾ ಹಾಕಿದ್ದೆ ಅಂತ ಕೇಳಿದ್ರ ಎಲ್ಲ?
ಹಾ ಹ್ಮ್ ಹೊಟ್ಟೆ ನೋವ್ತಿತ್ತು, ಅದಕ್ಕೆ ಬಂದಿರಲಿಲ್ಲ ನಾನು.
ಏನಂದೆ? ಹೊಟ್ಟೆ ನೋವು ಬಂದ್ಬಿಟ್ಟು ಬರ್ಡೇ ದಿನನೇ ಹೋಗಿ ಅಡ್ಮಿಟ್ ಆಗಿದ್ದೆ ಅಂತ ಹೇಳಿದ್ಯಾ?
ಹ್ಮ್ How I'm looking.
ನಿಂತ್ಕೊ ನೋಡ್ತೀನಿ ಹೆಂಗೆ ಕಾಣಿಸ್ತಿದ್ಯಾ ಅಂತ. ಚೆನ್ನಾಗಿ ಕಾಣಿಸ್ತಿದೆ ಕಂದ.
ಅಲ್ವಾ, ಇದನ್ನ ಹಾಕೊಂಡು ಹೋಗ್ಬೇಕಾಗಿತ್ತು, ಬಂದಿದ್ರೆ ಬೇಗ.
ಇವತ್ತು ಹಾಕೊಂಡಿದ್ ಡ್ರೆಸ್ ಸೂಪರ್ ಆಗಿದೆ ಮಗ್ನೆ. 1200 ರೂಪಾಯಿ ಡ್ರೆಸ್ ಅದು.
ಅಷ್ಟೊಂದು ಇಷ್ಟ ಆಗಲ್ಲ, ಇದು ಸಖತ್ತಾಗಿದೆ.
ಅಯ್ಯೋ ರಾಮ, ಇದೇ ನಾಲ್ಕು ಆರ್ಡರ್ ಮಾಡ್ಬಿಡ್ತಿದ್ನಲ್ಲ 4000 ಬಟ್ಟೆ ಕೊಡ್ಸೋದ್ರ ಬದಲು.
ನಾ ಯಾವತ್ತಿಂದ ಆರ್ಡರ್ ಮಾಡಕ್ಕೆ ಹೇಳ್ತಿದ್ದೆ, ನೀನ ಆರ್ಡರ್ ಮಾಡ್ಲಿಲ್ಲ
ಚೆನ್ನಾಗಿ ಕಾಣಿಸ್ತಿದೆ.
ಅಲ್ಲ? Love you Naruto.
ನೀನೋ ನಿನ್ನ ರೂಟೋನೋ. ಖುಷಿ ಆಯ್ತಾ?
ಹಾ, ಇನ್ನ ಹಿನಾಟ ಒಂದೊಂದು ಬೇಕಾಗಿತ್ತು.
ಎಲ್ಲ ಆರ್ಡರ್ ಮಾಡ್ತೀನಿ ಹಾಕೋ. ಸುಬ್ಬಿ ಜೊತೆಗೊಂದು ಸೆಲ್ಫಿ ನೋಡಿ. ಅವಳು ನರುಟೋ ಟೀ ಶರ್ಟ್ ಹಾಕೊಂಡ್ಬಿಟ್ಟಿದ್ದಾಳೆ. ಹೆಚ್ಚು ಕಮ್ಮಿ ನನ್ನಷ್ಟೇ ಹೈಟ್ ಬರ್ತಾ ಇದ್ದಾಳೆ ಇವಾಗ ಸಮೃದ್ಧಿನೂವೆ.
ಹಿಂಗಿಂತ ಉದ್ದ ಇದ್ದೀನಿ
ನಂಗಿಂತ ಯಾವ ಕಡೆಯಿಂದ ಉದ್ದ ಇಲ್ಲ ನೋಡಿಲಿ.
ನೋಡು.
ಇನ್ನೇ ನನ್ನ ಎತ್ತರಕ್ಕೆ ಬಂದ್ಬಿಟ್ಲು ನನ್ನ ಮಗಳು. Proud to be a mother ಗೊತ್ತಾ? ಮಕ್ಕಳು ಅಮ್ಮನ ಎದುರಿಗೆ ಬೆಳಿಬೇಕು, ಚೆನ್ನಾಗಿ ಬೆಳಿಬೇಕು, ಚೆನ್ನಾಗಿ ಹುಷಾರಾಗಿರ್ಬೇಕು, ಮೊನ್ನೆ ಥರ ಪೇಷಂಟ್ ಆಗ್ಬಾರ್ದು. ಖುಷಿ ಆಗುತ್ತೆ ಗೊತ್ತಾ ಅಮ್ಮಂಗೆ.
Once again, see this anime. Don't forget Naruto.
ಇವಳು ಒಳ್ಳೆ ಅಡ್ವರ್ಟೈಸ್ ಅಲ್ಲಿ ಹೇಳ್ದಾಗ ಹೇಳ್ತಾ ಇದ್ದಾಳೆ 20 ಸಲ don't forget Naruto Naruto ಅಂತ. ನಾವ್ ಹೆಂಗೆ ಲೇಡೀಸ್ ಈ ಧಾರಾವಾಹಿಗಳಿಗೆ ಅಡಿಕ್ಟ್ ಆಗ್ತೀವೋ ಆ ತರ ಅಡಿಕ್ಟ್ ಆಗ್ಬಿಟ್ಟಿದ್ದಾಳೆ. ಕಂಪಲ್ಸರಿ ರಾತ್ರಿ 10 ಗಂಟೆ ಅಷ್ಟೊತ್ತಿಗೆ ಅಮ್ಮ ಓದಿದಾಯ್ತು ಕೊಡು ಕೊಡು ಅಂತ, ಏನ್ ಓದ್ತಾಳೋ ಇಲ್ವೋ ಗೊತ್ತಿಲ್ಲ, ಅದನ್ನ ನರುಟೋ ಅಂತ ಹಾಕೊಂಡು ಕೂತಿರ್ತಾಳೆ. ಈ ವಿಡಿಯೋ ನಿಮ್ ಟೀಚರ್ಸ್ ಎಲ್ಲ ನೋಡ್ಬೇಕಂದ,
ಇಲ್ಲ,
ನಾಳೆ ಕ್ಲಾಸಲ್ಲಿ ಎದ್ ನಿಲ್ಸ್ಬಿಟ್ಟು ಹೊಡಿತಾರೆ ನಿಂಗೆ.
ಪ್ಲೀಸ್ ಪ್ಲೀಸ್ ಈ ಆನಿಮೆ ನೋಡಿ please.
ನಡಿ ಸಾಕು, ಓದ್ಕೊಳ್ಬೇಕಂದ.
Bye bye, see you guys in tomorrow's vlog.
ಏನ್ ಡೈಲಿ ನೀನ್ ವ್ಲಾಗ್ ಮಾಡ್ತೀನಿ ಅನ್ಕೊಂಡ್ಯಾ?
ಡೈಲಿ ಮಾಡ್ಬೇಕಪ್ಪ, ಅರ್ಧ ಯೂಟ್ಯೂಬರ್ ಮಾಡೋದು. So bye bye, take care. Like, share, subscribe ಮಾಡೋದನ್ನ ಮರಿಬೇಡಿ. ಸೊ ಟಾಟಾ, ಬಾಯ್ ಬಾಯ್.
ನನ್ಗಿಂತ ಚೆನ್ನಾಗಿ ಇವಳೇ ಯೂಟ್ಯೂಬ್ ನಡೆಸ್ತಾಳೆ. ಅದೆಲ್ಲ ಮೇಲೆ ಇಟ್ಬಿಟ್ಟೆ
ಮೇಲೆ ಅಂದ್ರೆ ಎಲ್ಲಿ?
ತಡಿಯಮ್ಮ. ಸೊ ಗೈಸ್, ಅದಷ್ಟೇ ಅಲ್ಲ, ಇದೊಂದೆರಡು ಪ್ರಾಡಕ್ಟ್ ಬಂದಿದೆ ಇವತ್ತು ಆನ್ಲೈನ್ ಅಲ್ಲಿ. ಏನು ಅಂತ ಓಪನ್ ಮಾಡಿ ತೋರಿಸ್ತೀನಿ, ಮತ್ತೆ ಇದ್ರದ್ದು ರೇಟು ಹೇಳ್ತೀನಿ. ನಾನಂತೂ ಎಲ್ಲಾ ಪ್ರಾಡಕ್ಟ್ಸು ಮೀಶೋದಲ್ಲೇ ತಗೊಳ್ಳೋದು. ಮ್ಯಾಕ್ಸಿಮಮ್ ಫ್ಲಿಪ್ಕಾರ್ಟಿಗೆ ಹೋಗ್ತೀನಿ, ಬಟ್ ಮಿಂತ್ರಾ, ಫಸ್ಟ್ ಕ್ರೈ ಇದಕ್ಕೆಲ್ಲ ಜಾಸ್ತಿ ಹೋಗೋದಿಲ್ಲ, ಯಾಕಂದ್ರೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಆ ರೇಟ್ಗೆ ನಾವು ಅಂಗಡಿನಲ್ಲೇ ಪರ್ಚೇಸ್ ಮಾಡ್ಬೋದು. ಸೊ ಅದಕ್ಕೆ ಆನ್ಲೈನ್ ಅಂತ ಅಂದ್ರೆ it is really middle class ಪೀಪಲ್ಗೆ best ಅಂದ್ರೆ ಮೀಶೋ. ಸಮೃದ್ಧಿಗೆ ನಾನು ಇನ್ನೊಂದು ಡ್ರೆಸ್ ಆರ್ಡರ್ ಮಾಡಿದ್ದೆ, ಮತ್ತೆ ಇದು ತೋರಿಸ್ತೀನಿ ಓಪನ್ ಮಾಡ್ಬಿಟ್ಟು ಈಗ. ಏನು
ಅದು ನೀನು ಹೇಳ್ದಲ್ಲ.
ಡ್ರೆಸ್? ಏ ಅಲ್ಲೆಲ್ಲ ಇಟ್ಟಿಲ್ಲ, ಬಾ ಕೆಳಗಿಡಿ. ಇದೊಂದು ಡ್ರೆಸ್ಸು, ಥ್ರೆಡ್ ಏನೋ ಇದೆ, ಥ್ರೆಡ್ ಇದು.
Thread thread
ಇದು frock. It is like a frock. Cloth ಕ್ವಾಲಿಟಿನೂ ಅಷ್ಟೇನೆ ನೋಡಿ ನೀವಿಲ್ಲಿ, ಸಿಂಥೆಟಿಕ್ ಇದೆ, ಸಖತ್ ಸ್ಮೂತ್ ಕ್ವಾಲಿಟಿ ಇದೆ. ನನಗೆ ಕಾಟನ್ ಆ್ಯಕ್ಚುಲಿ ಇಷ್ಟ ಆಗಲ್ಲ. ಕಾಟನಲ್ಲಿ ನನಗೆ ಏನಂದರೆ ಪ್ರಿಂಟ್ಸ್ ಬೇಗ ಹೋಗ್ಬಿಡುತ್ತೆ, ಇಲ್ಲ ಕಲರ್ ಹೋಗ್ಬಿಡುತ್ತೆ. ಬಟ್ ಈ ಕ್ವಾಲಿಟಿ ಏನಿದೆ ಚೆನ್ನಾಗಿ ಬಾಳಿಕೆ ಬರುತ್ತೆ. ಈ ಥರ ಇದ್ದರೆ ಅಟ್ಲೀಸ್ಟು ಒಂದು 2-3 ವಾಷಸ್ ತನಕನೂ ಏನೂ ಪ್ರಾಬ್ಲಮ್ ಆಗಲ್ಲ. ಆ್ಯಂಡ್ ಲೈಟ್ ವೆಯ್ಟ್ ಇದೆ ಇದು. ಸಮ ಎದ್ ನಿಂತ್ಕೊ ಒಂದ್ಸಲ, ಹಿಂಗೆ ಹಾಸಿಗೆ ಮೇಲೆ ಎದ್ ನಿಂತ್ಕೊ, ಅಟ್ಲೀಸ್ಟ್ ಎಷ್ಟು ಉದ್ದ ಬರುತ್ತೆ ನೋಡ್ತೀನಿ. ಹಿಡ್ಕೊ, ಹಿಂದೆ ಹೋಗಂಗೆ. ಹಾ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದೊಂದು ರೇಟ್ ಅದಕ್ಕೆ. ಇದೊಂದು ತಗೊಂಡೆ. ನೆಕ್ಸ್ಟ್ ಏನ್ ಬಂದಿದೆ ಅಂತ ತೋರಿಸ್ತೀನಿ ನೋಡಿ ಈಗ.
ಗೈಸ್ ಇಲ್ಲಿ ಇದೇನೋ ಈ ತರ ಬಂದಿದೆ ಗೈಸ್, ಇದೇನೋ ಬಂದಿದೆ, ಇಲ್ಲಿ ಏನೋ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ. ಫುಲ್ಲು ಒಂದು ಪ್ಯಾಕೆಟ್ ಬರುವಷ್ಟು ಬಂದಿದೆ, ಏನು ಅಂತ ಗೊತ್ತಾಗ್ತಾ ಇಲ್ಲ.
ಅದೆಲ್ಲ ನಿಮಗೆ ಗೊತ್ತಾಗೋದ್ ಬೇಡ, ಅಮ್ಮಂಗ್ ಗೊತ್ತಾದ್ರೆ ಸಾಕು.
ಇದನ್ನು ಎರಡು ತಗೋತಾ ಇದ್ದೀನಿ.
ಗೊತ್ತಾಗದೆ ಏನಕ್ಕೆ ತಗೋತಿದ್ಯಾ ನೀನು?
ಇದು ಸ್ಟಿಕ್ ಮಾಡೋದಂತ ಗೊತ್ತಾಯ್ತು.
ಎಲ್ ಗೊತ್ತಾಗ್ತಾ ಎರಡು ತಗೋತಾ ಇದ್ದಾಳೆ ಆಗ್ಲೇ ಅವಳು ಆಟ ಆಡಕ್ಕೆ. ಸೊ ಇದೊಂದು ಆರ್ಡರ್ ಮಾಡಿದ್ದೆ. ಇದು ಒಂದು ಹೇಗಿದೆ ಅಂತ ಅಂದ್ರೆ ನೋಡಿ ಈ ತರ ಇದೆ. ಇದು ವಾಲ್ ಹುಕ್ಕು. ಅಂದ್ರೆ ನಾವಿವಾಗ ಬಾಡಿಗೆ ಮನೆಗಳಲ್ಲೆಲ್ಲ ಮೊಳೆ ಹೊಡಿಯೋಂಗಿಲ್ಲ, ಬಾಡಿಗೆ ಮನೆ ಅಂತ ಅಲ್ಲ, ಸ್ವಂತ ಮನೆ ಆದ್ರೂ ಯಾರು ಈ ಮೊಳೆ ಎಲ್ಲ ಹೊಡಿಯೋಂಗಿಲ್ಲ ಅಲ್ವಾ. ಸೊ ಈ ತರ ಇದು ಜಸ್ಟ್ ಟೇರ್ ಮಾಡೋದಷ್ಟೇ. ಇದು ಟೇರ್ ಮಾಡ್ಬಿಟ್ಟು ಗೋಡೆಗೆ ಅಂಟಿಸ್ಬಿಟ್ರೆ ಇಲ್ಲಿ ನಾವೇನಾದ್ರೂ ನೇತಾಕೋಬೋದು. ಓಕೆ ಓಕೆ, ಇಲ್ಲಿ ನೋಡಿ, ಇಲ್ಲಿ ಓಪನ್ ಕೂಡ ಮಾಡ್ಬೋದು. ಇದು ಕ್ಲೀನಾಗಿ ಕಾಣಿಸ್ತಾ ಇಲ್ಲ ಅನ್ಸುತ್ತೆ ವಿಡಿಯೋದಲ್ಲಿ. ನೋಡಿ, ಇದು ರ್ಯಾಪರ್ ಸ್ಮೂತಾಗಿ ಅಬ್ಸರ್ವ್ ಮಾಡಿ ಕಾಣುತ್ತೆ. ಆ್ಯಸ್ ಯೂಶುವಲ್ ನೀವೆಲ್ಲಿ ಮೊಳೆ ಹೊಡಿಯೋಕ್ಕಾಗಲ್ವೋ ಅಂಥ ಜಾಗಕ್ಕೆ ಇದನ್ನ ಅಂಟಿಸ್ಬಿಟ್ಟು ಕ್ಯಾಲೆಂಡರು ಇಲ್ಲ ಅಡುಗೆ ಮನೆಯಲ್ಲಿ ಏನಾದರೂ ಸ್ಪೂನ್ಸು ಇಲ್ಲ ಏನಾದರೂ ರ್ಯಾಕ್ ಏನಾದರೂ ಹಾಕೋಬೇಕು ಅಂತ ಅಂದರೆ ಆ ಥರದ್ದು ಏನಾದರೂ ಹಾಕೋಬೋದು. ನಾನು ಒಂದೆರಡು ರ್ಯಾಕ್ ಥರದ್ದು ಆರ್ಡರ್ ಮಾಡಿದ್ದೀನಿ, ಆನ್ಲೈನಲ್ಲೇ ಬರುತ್ತೆ. ಅಡುಗೆ ಮನೆಗೆ ಅಂತಲೇ ಆರ್ಡರ್ ಮಾಡಿದ್ದೀನಿ. ನನ್ನ ಅಡುಗೆ ಮನೆ ತುಂಬ ಕಂಜೆಸ್ಟೆಡ್ ಆಗಿದೆ ಅಂತ, ಸೊ ಅದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ತರಿಸ್ಕೊಂಡೆ. ಇದ್ರದ್ದು ರೇಟ್ ಎಷ್ಟು ಅಂತ ಹೇಳ್ತೀನಿ
ನೋಡಿ. T shirt rate just 160 rupees ನನಗೆ. ಇದು 180 ರುಪೀಸ್ ಏನೋ ಇದೆ. ಬಟ್ ನನಗೆ ಕೂಪನ್ ಇದೆ, ಪ್ಲಸ್ ಆನ್ಲೈನ್ ಪೇ ಮಾಡಿದ್ರೆ ಸಮ್ 10% ಏನೋ ಡಿಸ್ಕೌಂಟ್ ಇದೆಯಲ್ಲ, ಸೊ ಅದನ್ನು ಕಳೆದುಬಿಟ್ಟು ನನಗೆ ಬರೀ 160 ರುಪೀಸಿಗೆ ಸಿಕ್ಕಿದೆ. ಮತ್ತು ಇದು ಅಷ್ಟೇ 190 ರುಪೀಸ್ ಅಷ್ಟೇ ಇದು ಡ್ರೆಸ್ಸು. ಆ್ಯಂಡ್ ಈ ವಾಲ್ ಹುಕ್ ಕೂಡ ಅಷ್ಟೇ ಆಫರು ಮತ್ತು ನನಗೆ ಗೂಗಲ್ ಪೇಯಿಂದ ಡಿಸ್ಕೌಂಟ್ ಸಿಕ್ಕಿ ಬರೀ 102 ರುಪೀಸ್ಗೆ ಸಿಕ್ಕಿದೆ. 12 ಪೀಸ್ಗೆ 102 ರೂಪಾಯಿ.
ಟೀ ಶರ್ಟು 180 ರೂಪಾಯಿ, ಡ್ರೆಸ್ಸು ಅಷ್ಟೇ 190 ರುಪೀಸು ಏನೋ ಅಷ್ಟೇನೆ. ಮತ್ತು ಇದು 100 ರೂಪಾಯಿ. ಅಂದರೆ ಎಷ್ಟಾಯಿತು ನನಗೆ? 500 ರೂಪಾಯಿ ಒಳಗಡೆ ಎರಡು ಡ್ರೆಸ್ ಬಂದಿದೆ, ಮತ್ತು ಇದು ಒಂದು ಅಂದರೆ ಮನೆಗೆ ಯೂಸ್ ಆಗುವಂಥದ್ದೇ ಒಂದು ಪ್ರಾಡಕ್ಟ್ ಬಂದಿದೆ. ಸೊ 500 ರುಪೀಸ್ಗೆ 3 ಪ್ರಾಡಕ್ಟ್ ಅಂತಂದರೆ ನಿಜ ವರ್ತ್ ಅಂತಾನೆ ಅನಿಸುತ್ತೆ ನನಗೆ. ಯಾರಿಗಾದ್ರೂ ಯೂಸ್ ಆಗುತ್ತೆ ಅನ್ನೋದಾದ್ರೆ ಟ್ರೈ ಮಾಡಿ. ಮನೆಗೆ ಏನಾದರೂ ಬೇಕಾಗಿರೋಂಥದ್ದು ನಾನು ಆರ್ಡರ್ ಮಾಡಿದಾಗ ತೊಗೊಂಡಾಗ ಶೇರ್ ಮಾಡ್ತೀನಿ ನಿಮ್ಗೂ. ಇಲ್ಲಿ ನೋಡಿ, ಇಲ್ಲ ಆಗಲೇ ನಾನು ಆರ್ಡರ್ ಮಾಡಿದ್ನಲ್ಲ ತೊಗೊಂಬಂದು ಸಮೃದ್ಧಿ ಗೋಡೆಗೆ ಅಂಟಿಸ್ಬಿಟ್ಟು ಇದೇನೋ ಹಾಕಿದಾಳೆ. ಏನಿದು ಅಂತ ಅಂದರೆ ಇವತ್ತು ಅವಳ ಬರ್ಡೇ ಚಾಕ್ಲೇಟ್ಸ್ ಕೊಟ್ಲಲ್ಲ, ಸೊ ಅಲ್ಲಿ ಅವಳ ಫ್ರೆಂಡ್ಸ್ ಕೊಟ್ಟಿರೋ ಗಿಫ್ಟ್ ಅಂತ. ಇಲ್ಲಿ ನೋಡಿ, ಸಮೃದ್ಧಿ ಅಲ್ವಾ ಅವಳದು.
ದಿಶಾ ಮಾತ್ರ.
ಇದು ನನ್ನ ಮಗಳು ಕ್ಲೋಸ್ ಫ್ರೆಂಡ್ ದಿಶಾ ಅಂತ ಅವಳು ಕೊಟ್ಟಿರೋ ಗಿಫ್ಟು. ಸೊ ಇದು ಎಸ್ ಅಂತ ಅಂದ್ಬಿಟ್ಟು key chain. So S for Samriddhi ಅಲ್ವಾ, ಸೊ ಕೀ ಚೈನ್ ಕೊಟ್ಟಿದ್ದಾಳೆ, ಚೆನ್ನಾಗಿದೆ. ನನಗೆ ಮಕ್ಕಳು ಈ ಥರ ಎಲ್ಲ ಪ್ರೀತಿಯಿಂದ ಕೊಡ್ತಾ ಇದ್ದಾರೆ ಅಂತಂದರೆ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಸಮೃದ್ಧಿನೂ ಕೊಡ್ತಾಳೆ ಅವಳ ಫ್ರೆಂಡ್ ಬರ್ಡೇಗೆ, ಒಂದಿಬ್ರು ಬರ್ಡೇ ಕೊಟ್ಟಿದ್ದಾಳೆ ಅನ್ಕೋತೀನಿ. ಇದೊಂದು ಬ್ರಾಸ್ಲೆಟು, ಇದು ಚೆನ್ನಾಗಿದೆ, ಸಿಂಪಲ್ ಆಗಿ ಮುದ್ದು ಮುದ್ದಾಗಿದೆ. ಮಕ್ಕಳ ಪ್ರೀತಿಗೆ ಏನಾದರೂ ಬೆಲೆ ಕಟ್ಟಕ್ಕಾಗಲ್ಲ, ನಿಷ್ಕಲ್ಮಶವಾದ ಸ್ನೇಹ. ಓ, ಇದೊಂದು ಲಾಕೆಟ್, ಸೇಮ್ ಕಂದ ಇದು ದಿಶಾ ಕೊಡ್ಸಿರೋದಾ?
ಹಾ, ಇದನ್ನ ಓಪನ್ ಮಾಡಬಹುದು.
ಅಲ್ಲಿ ನಿಂದೊಂದು ದಿಶಾದೊಂದು ಫೋಟೋ ಹಾಕೊಂಬಿಡು, ಬೆಸ್ಟ್ ಫ್ರೆಂಡ್ಸ್ ಅಂತ.
ಹಾಂ,
ಹಾಂ, ಇದು ಅವತ್ತು ಅವಳ ಬರ್ಡೇಗೆ ಬೇಕು ಅಂತ ಅಂದ್ಬಿಟ್ಟು ಅವಳೇ ಕೊಡಿಸ್ಕೊಂಡ್ಲು.
ಚೆನ್ನಾಗಿದೆ ಅಲ್ಲಮ್ಮ?
ಎರಡೂ ಚೆನ್ನಾಗಿದೆ. ಆ್ಯಂಡ್ ಇದು ಚೆನ್ನಾಗಿದೆ. ಹಾಕ್ಬಿಡು, ನೇತಾಕು. ಏನು ಲೇಟರ್ ಇದು?
ತಡಿ ತಡಿ ಸರಿ, ಇದು ಓಪನ್ ಅಂತ.
Very nice. ಏನು ಬರೆದಿದ್ದಾಳು ಓದೋಣ? ಓದು ಓದು ಓದು.
ಹಾಂ, ಓದೋಣ. Happy birthday my best friend. I know your best friend is Dhanyata, but my best friend is you. How we become close friends, I don't know, but I miss you so much when you are absent.
When you are absent.
From next year, I don't know if we will meet again or not. But do not forget me, and in holidays call me when you're free. Be happy always and keep smiling.
ನಿಜ ಚೆನ್ನಾಗಿ ಬರ್ದಿದ್ದಾಳೆ ನಿನ್ನ ಫ್ರೆಂಡು. ಈ ಥರ ಯಾರು ನಿನಗೋಸ್ಕರ ಪ್ರೀತಿಯಿಂದ ಇರ್ತಾರೆ ಅವ್ರನ್ನ ಯಾವತ್ತೂ ಕಳ್ಕೊಬೇಡ ಕಂದ.
ಇದು ಅವಳು ಕೀ ಬೆಂಚು ಮತ್ತು ಬ್ರೇಸ್ಲೆಟು ಕೊಟ್ಟಿದ್ದು. ಇದರಲ್ಲಿ ಇಲ್ಲಿ ನೇತಾಕಿಲ್ಲ ಎರಡನ್ನೂ.
ಈ ಕಡೆ ನೇತಾಕಿದ್ಲಾ?
ಹಾಂ.
Happy birthday, stay happy forever. But be good friends forever, okay? Samriddhi ಎಷ್ಟು ಚಂದ ಪಾಪ ಪೇನ್ ಇದೆಲ್ಲ ಮಾಡಿದೆ, ಸ್ಕೆಚ್ ಪೆನಲ್ಲೆಲ್ಲ ಮಾಡಿ ಕಲರ್ ಮಾಡೆಲ್ಲ ಮಾಡಿದೆ.
ಮತ್ತೆ ಇದೊಂದು ಕೊಟ್ಲು, ಅದು ಚೈನು ಮತ್ತು ಇದರೊಳಗೆ ಇನ್ನೊಂದಿದೆ ವಾಲೆ ಥರ.
Oh god, so sweet, so sweet.
ಮತ್ತು ಇದು ಕೂಡ ಕೈಗೆ ಹಾಕಿದ್ರಲ್ಲ ಫ್ರೆಂಡ್ ಅಂತ.
ಚೆನ್ನಾಗಿದೆ ಮಗು, ಎಲ್ಲ ನೀಟಾಗಿ ಎತ್ತಿ ಇಟ್ಕೊ. Say thank you to your friend, okay?
Thank you Disha, be my best friend forever.
<laughs>